ಗೆಳೆಯರೇ, ಇವತ್ತು ನಾವು ಜಿಯೋ ಮಾರ್ಟ್ನಲ್ಲಿ ನಮ್ಮ ಒಂದು ಡೆಲಿವರಿ ವಿಳಾಸವನ್ನು ಯಾವ ರೀತಿ ಬದಲಾವಣೆ ಮಾಡೋದು ಅಂತ ಚರ್ಚೆ ಮಾಡೋಣ. ನಾವು ಆಲ್ರೆಡಿ ಒಂದು ವಿಳಾಸವನ್ನು ಸೇವ್ ಮಾಡಿದ್ದೀವಿ ಅಂದರೆ ಅದನ್ನು ಎಡಿಟ್ ಮಾಡಿ ಯಾವ ರೀತಿ ನಾವು ಬದಲಾವಣೆ ಮಾಡೋದು ಅಂತ ಹೇಳ್ತೀನಿ. ಮೊದಲು ಜಿಯೋ ಮಾರ್ಟ್ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಯಾವ ರೀತಿ ಪ್ರೊಸೆಸ್ ಇರುತ್ತೆ ಅಂತ ಸಂಪೂರ್ಣವಾಗಿ ನಾವು ಇವತ್ತು ತಿಳ್ಕೊಳ್ಳೋಣ. ಇಲ್ಲಿ ಜಿಯೋ ಮಾರ್ಟ್ ಆ್ಯಪ್ನ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಮೇಲ್ಗಡೆ ಒಂದು ಪ್ರೊಫೈಲ್ ಐಕನ್ ಇರುತ್ತೆ, ಅಲ್ಲಿ ನಾವು ಕ್ಲಿಕ್ ಮಾಡ್ಕೋಬೇಕು. ಪ್ರೊಫೈಲ್ ಮೇಲೆ ಈ ಕಡೆ ಇದೆ ನೋಡಿ, ಆ ಒಂದು ಪ್ರೊಫೈಲ್ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ಡೆಲಿವರಿ ಅಡ್ರೆಸ್ಸಸ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿದೆ ನೋಡಿ, ಈ ಒಂದು ಡೆಲಿವರಿ ಅಡ್ರೆಸ್ಸಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ನಾನು ಆಲ್ರೆಡಿ ಸೇವ್ ಮಾಡಿರುವಂಥ ಇಲ್ಲಿ ಡೆಲಿವರಿ ಅಡ್ರೆಸ್ ನೋಡೋದಕ್ಕೆ ಸಿಗುತ್ತೆ. ನಾವು ಇದನ್ನು ಬದಲಾವಣೆ ಮಾಡಬೇಕು ಅಂದರೆ ಇಲ್ಲ, ಅಥವಾ ಇಲ್ಲಿ ಕೆಳಗಡೆ Add new address ಅಂತ ಕ್ಲಿಕ್ ಮಾಡಿಬಿಟ್ಟು ನೀವು ಹೊಸ ಅಡ್ರೆಸ್ಸನ್ನೇ ಸೇವ್ ಮಾಡಬಹುದು. ಅಂದರೆ ಒಂದಕ್ಕಿಂತ ಜಾಸ್ತಿ ಅಡ್ರೆಸ್ ಬೇಕಾದ್ರೆ ನಾವು ಇಲ್ಲಿ ಸೇವ್ ಮಾಡಿ ಇಟ್ಕೋಬಹುದು. ಇಲ್ಲಾಂದರೆ ಇದು ಇದೇ ಅಡ್ರೆಸ್ನ ನಾವು ಸ್ವಲ್ಪ ಎಡಿಟ್ ಮಾಡೋದು ಮಾಡಬೇಕಂದ್ರೆ ಇಲ್ಲಿ ತ್ರೀ ಡಾಟ್ಸ್ ಇರುತ್ತೆ, ಈ ಒಂದು ಅಡ್ರೆಸ್ ಮುಂದ್ಗಡೆ ಒಂದು ಮೂರು ಚುಕ್ಕಿಗಳಿರುತ್ತೆ, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಎಡಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇದರಲ್ಲಿ ಇರುವಂಥ ಒಂದು ಲೊಕೇಶನ್, ಆ ಒಂದು ಅಡ್ರೆಸ್ನ ಒಂದು ಲೊಕೇಶನ್ ಈ ರೀತಿ ನೀವು ಬದಲಾವಣೆ ಮಾಡಿಬಿಟ್ಟು ಯಾವುದೇ ಬೇರೆ ಸ್ಥಳದ ಅಲ್ಲಿ ನೋಡಿ ಬೇ ಈ ರೀತಿ ಸ್ಕ್ರೋಲ್ ಮಾಡಿಬಿಟ್ಟು ಅಥವಾ ಜೂಮ್ ಔಟ್ ಜೂಮ್ ಇನ್ ಕೂಡ ಮಾಡ್ಕೋಬೋದು. ಮಾಡಿದ ನಂತರದಲ್ಲಿ ಇಲ್ಲಿ ಯಾವ ಪ್ಲೇಸ್ ಅಂತ ನೀವು ಕರೆಕ್ಟಾಗಿ ನೋಡಿಬಿಟ್ಟು ಇಲ್ಲಿ ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿದ್ರೆ ಆ ಒಂದು ಸ್ಥಳದ ಅಡ್ರೆಸ್ನ ಇದು ಒಂದು ಆಲ್ಮೋಸ್ಟ್ ಅಡ್ರೆಸ್ನ ತೊಗೊಂಡಿರುತ್ತೆ, ಪಿನ್ ಕೋಡ್ನೆಲ್ಲ ತೊಗೊಂಡಿರುತ್ತೆ, ಕೆಲವೊಂದಿಷ್ಟು ಲ್ಯಾಂಡ್ಮಾರ್ಕನ್ನೆಲ್ಲ ತೊಗೊಂಡಿರುತ್ತೆ. ನಂತರದಲ್ಲಿ ಕೆಲವೊಂದಿಷ್ಟು ಮೈನರ್ ಡೀಟೇಲ್ಸ್ನ ಫಿಲ್ ಮಾಡಿಬಿಟ್ಟು ನೀವು ಸೇವ್ ಮಾಡಿದರೆ ನಿಮ್ಮ ಒಂದು ಅಡ್ರೆಸ್ ಅನ್ನೋದು ಇಲ್ಲಿಂದನೇ ಅಪ್ಡೇಟ್ ಆಗುತ್ತೆ. ಇಲ್ಲಾಂದರೆ ಇಲ್ಲಿ ಅಪ್ಡೇಟ್ ಆಗ್ತಾ ಇಲ್ಲ, ಏನೋ ತೊಂದರೆ ಆಗ್ತಾ ಇದೆ ಅಂದರೆ ನೀವು ಹೊಸ ಅಡ್ರೆಸ್ನ ಇಲ್ಲಿ Add new address ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ಈ ರೀತಿ ನೀವು Add new address ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇದನ್ನು ಈ ಒಂದು ಲೊಕೇಶನ್ ಈ ರೀತಿ ಜೂಮ್ ಔಟ್ ಮಾಡಿ ನೀವು ಬೇರೆ ಊರಿನ ಅಥವಾ ಬೇರೆ ಸ್ಥಳದ ಒಂದು ಲೊಕೇಶನ್ ಕೂಡ ತುಂಬ ದೂರ ಇದ್ದರೂ ಕೂಡ ಆ ಒಂದು ಸ್ಥಳದ ಲೊಕೇಶನ್ ಕೂಡ ಈ ರೀತಿ ನೋಡ್ಬೋದು. ಸೆಟ್ ಮಾಡಿಬಿಟ್ಟು ಯಾವ ಒಂದು ಊರು ಅಂತ ಈ ರೀತಿ ಸೆಟ್ ಮಾಡಿಕೊಂಡು ಆ ಊರಿನಲ್ಲಿ ಯಾವ ಒಂದು ಸ್ಥಳ ಅನ್ನೋದನ್ನು ನೀವು ಕರೆಕ್ಟಾಗಿ ಈ ರೀತಿ ಕನ್ಫರ್ಮ್ ಲೊಕೇಶನ್ ಅಂತ ನೀವು ಕ್ಲಿಕ್ ಮಾಡಿದ ನಂತರದಲ್ಲಿ ಅಲ್ಲಿರುವಂಥ ಒಂದು ಲ್ಯಾಂಡ್ ಮಾರ್ಕ್ ಇರ್ಬೋದು, ಪಿನ್ ಕೋಡ್ ಇರ್ಬೋದು, ಅವುಗಳನ್ನೆಲ್ಲ ತೊಗೊಂಡಿರುತ್ತೆ. ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರ್ನು ಕೆಲವೊಂದಿಷ್ಟು ಬೇಸಿಕ್ ಡೀಟೇಲ್ಸ್ನ ಇಲ್ಲಿ ಫಿಲ್ ಮಾಡಿ ನಂತರದಲ್ಲಿ ಹೋಮ್ ಅಥವಾ ವರ್ಕ್ ಅಡ್ರೆಸ್ ಅನ್ನೋದನ್ನು ಹಾಕಿ ಈ ರೀತಿ ನಿಮ್ಮ ಫೋನ್ ನಂಬರ್ನ ಫಿಲ್ ಮಾಡ್ಕೊಳ್ಳಿ. ಹೊಸ ಫೋನ್ ನಂಬರ್ ಅಥವಾ ನೀವು ಹಳೆ ಫೋನ್ ನಂಬರ್ನ ಬಿಟ್ಟು ಹೊಸ ಫೋನ್ ನಂಬರ್ನು ಕೂಡ ಬದಲಾವಣೆ ಮಾಡಿಬಿಟ್ಟು ವರ್ಕ್ ಅಡ್ರೆಸ್ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ನೀವು ಕೆಳಗಡೆ ಸೇವ್ ಅಂತ ಕ್ಲಿಕ್ ಮಾಡಿದರೆ ನಿಮ್ಮ ಅಡ್ರೆಸ್ ಒಂದು ಸಂಪೂರ್ಣವಾಗಿ ಇಲ್ಲಿ ಸೇವ್ ಆಗಿಬಿಟ್ಟು ನೀವು ಬೇರೆ ಒಂದು ಆರ್ಡರ್ನಲ್ಲಿ ನಿಮ್ಮ ಅಡ್ರೆಸ್ನ ಬೇರೆ ಅಡ್ರೆಸ್ನಿಂದ ನೀವು ಆರ್ಡರ್ ಮಾಡಬಹುದು.